ಕಷ್ಟಪಟ್ಟು ಒಂದ್ ಕೈಯನ್ನ ಬಿಡಿಸ್ಕೊಳ್ತಾನೆ. ಏನ್ ಮಾಡಿದ್ರು ಎರಡನೇ ಕೈ ಹೊರಗಡೆ ಬರ್ತಾ ಇಲ್ಲ. ಒಂದ್ ದಿನ ನೋಡ್ತಾನೆ, 2 ದಿನ ನೋಡ್ತಾನೆ, 3 ದಿನ, 4 ದಿನ, 5 ದಿನ ಆಗುತ್ತೆ. ಅವನನ್ನ ಕಾಪಾಡೋಕು ಯಾರು ಬರ್ತಾ ಇಲ್ಲ. ಯಾಕಂದ್ರೆ ಅದು ನಿರ್ಜನವಾದಂತಹ ಪ್ರದೇಶ. ಅವನ ಒಂದ್ ಕೈಯಲ್ಲಿ ಸಿಕ್ಕಾಕೊಂಡಿದೆ ದೊಡ್ಡ ಬಂಡೆಗಲ್ಲು. ತನ್ನ ಬಳಿ ಇದ್ದಂತ ಒಂದು ಚಾಕುವಿನಿಂದ, ಅದು ಮೊಂಡಾಗಿದ್ದಂತ ಚಾಕುವಿನಿಂದ ಕಟ್ ಮಾಡ್ಕೊಳ್ತಾನೆ. ಇವತ್ತು ನೋಕಿಯಾ ಅನ್ನುವಂತಹ ಕಂಪನಿ ಹೇಳ ಹೆಸರಿಲ್ಲದಂತೆ ಮಾಯ ಆಗಿದೆ. ಎಷ್ಟೋ ಜನರಿಗೆ ಗೊತ್ತೂ ಇಲ್ಲ ನೋಕಿಯಾ ಅನ್ನುವಂತ ಒಂದು ಕಂಪನಿ ಇತ್ತು ಅಂತ. ಕಾರಣ ಏನು? ಕಂಫರ್ಟ್ ಆಗ್ಬಿಡ್ತದೆ, ನಾನು ಆರಾಮಾಗಿದ್ದೀನಿ. 10-12 ಗಂಟೆಗಳ ಕಾಲ ಪ್ರಾಕ್ಟೀಸ್ ಮಾಡ್ತಾರೆ. ಪ್ರಾಕ್ಟೀಸ್ ಮಾಡಿದ ನಂತರ ಇವರು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಗೋಲ್ಡ್ ಮೆಡಲ್ ಅನ್ನ ಎಲ್ಲಿ ಪಡಿತಾರೆ ಅಂತ ಅಂದ್ರೆ ಸ್ವಿಮ್ಮಿಂಗ್ ನಲ್ಲಿ ಪಡಿತಾರೆ. ವೇಗವಾಗಿ ವಾಹನವನ್ನ ಓಡಿಸ್ಕೊಂಡು ಹೋಗ್ತಾ ಇದ್ರಿ ಅನ್ಕೋಣ, ಪಕ್ಕದಲ್ಲಿ ಬರುವಂತ ವಾಹನವನ್ನ ನೋಡ್ಕೊಂತ ಕೂತ್ರೆ ಮುಂದೆ ಹೋಗಿ ಆಕ್ಸಿಡೆಂಟ್ ಮಾಡ್ಬಿಡ್ತೀರಿ ನೀವು. ನೀವು ಇನ್ನೊಬ್ರನ್ನ, ಅವ್ರು ಅದರಲ್ಲಿ ಯಶಸ್ವಿಯಾಗಿದ್ದಾರೆ, ನಾನು ಅದನ್ನ ಟ್ರೈ ಮಾಡ್ಲಾ, ಇವ್ರು ಇದರಲ್ಲಿ ಯಶಸ್ವಿಯಾಗಿದ್ದಾರೆ, ನಾನು ಇದರಲ್ಲಿ ಟ್ರೈ ಮಾಡ್ಲಾ ಅಂತ ಕೂತ್ಕೊಳ್ಬೇಡ್ರಿ. ಇವರು ಆಪಲ್ ಕಂಪನಿಯನ್ನ ಕಟ್ಟುತ್ತಾರೆ, ಬೆಳೆಸ್ತಾರೆ. ಬೆಳೆಸಿದ ಮೇಲೆ ಅದೇ ಕಂಪನಿಯಿಂದ ಇವರನ್ನ ಹೊರಗೆ ಹಾಕಲಾಗತ್ತೆ. ಥಿಂಕ್ ಮಾಡ್ರಿ, ಏನಾಗಿರ್ಬೇಕು ಇವ್ರಿಗೆ ಅವಾಗ, ಎಷ್ಟು ನೋವಾಗಿರ್ಬಹುದು, ಎಷ್ಟು ನೊಂದಿರ್ಬಹುದು. ಬಟ್ ಅದ್ ಯಾವ್ದಕ್ಕೂ ಕೇರ್ ಮಾಡ್ಲಿಲ್ಲ. ಇದೆ ಈ ರಾಕ್ಷಸನನ್ನ ಚಾಣಕ್ಯ ಅರೆಸ್ಟ್ ಮಾಡಲ್ಲ, ಬಂಧಿಸೋದಿಲ್ಲ. ಇವನನ್ನ ಕರ್ಕೊಂಡು ಬಂದು ಈ ಚಂದ್ರಗುಪ್ತ ಮೌರ್ಯನ ಮಂತ್ರಿಯನ್ನಾಗಿ ಮಾಡ್ತಾನೆ. ಯಾಕಂದ್ರೆ ಈತ ತುಂಬಾ ಇಂಟೆಲಿಜೆಂಟ್ ಇರ್ತಾನೆ. ಎಮೋಷನ್ಗಳು ನಮ್ಮನ್ನ ಬೆಳೆಸಬಹುದು ಅಥವಾ ಹಾಳು ಕೂಡ ಮಾಡಬಹುದು. ಒಂದೊಂದ್ ಸಾರಿ ಎಮೋಷನ್ ನಿಂದ ಒಬ್ಬ ವ್ಯಕ್ತಿ ತುಂಬಾ ಬೆಳೆದಿರ್ತಾನೆ, ಒಂದೊಂದ್ ಸಾರಿ ಕೆಲವೊಬ್ರು ಅದೇ ಎಮೋಷನ್ಗಳಿಂದ ನಷ್ಟಗಳನ್ನು ಕೂಡ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ನಿಮ್ಮ ಎಮೋಷನ್ಗಳನ್ನ ಹೇಗೆ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಬೇಕು, ನಿಮ್ಮ ಎಮೋಷನ್ಗಳನ್ನ ಮೀರಿ ನೀವು ನಿಂತ್ರೆ ಹೇಗೆ ಬೆಳಿತೀರಿ ಅನ್ನೋದಕ್ಕೆ ಕೆಲವೊಂದು ಉದಾಹರಣೆಗಳನ್ನ ನಾನು ಕೊಡೋಣಿದ್ದೀನಿ. ಹಾಗೇನೆ ಸುಮಾರು 10 ಎಮೋಷನ್ಗಳನ್ನ ನೀವು ಬಿಡ್ಬೇಕನ್ನೋದನ್ನು ಕೂಡ ಈ ವಿಡಿಯೋನಲ್ಲಿ ಹೇಳೋಣಿದ್ದೀನಿ. ಗಮನ ಇಟ್ಕೊಂಡು ನಿಮ್ಮ ಸಮಯವನ್ನ ಕೊಟ್ಟು ಈ ವಿಡಿಯೋನ ನೋಡಿ ದೊಡ್ಡ ಗೆಲುವನ್ನ ನಿಮ್ಮ ಜೀವನದಲ್ಲಿ ನೀವು ಸಾಧಿಸ್ತೀರಿ. ಆರಂಭ ಮಾಡೋಕ್ಕಿಂತ ಮುಂಚೆ ಒಂದು ಸಣ್ಣ ಕಥೆಯನ್ನು ನಿಮ್ಗೆ ಹೇಳ್ತೀನಿ, ಗಮನ ಇಟ್ಕೊಂಡು ಕೇಳಿ. ಅರಾನ್ ರಲ್ಸ್ಟಾನ್ ಅನ್ನುವಂತಹ ಒಬ್ಬ ಹೈಕರ್ ಅಂತ ಅಂದ್ರೆ ಈ ಪರ್ವತಗಳನ್ನ ಮತ್ತೆ ಈ ಗುಹೆಗಳನ್ನ ಏರ್ತಾ ಹೋಗ್ತಾರೆ ನೋಡ್ರಿ. ಅಂತಹ ಒಬ್ಬ ವ್ಯಕ್ತಿ ಒಂದ್ಸಾರಿ ಹೈಕಿಂಗ್ ಅಂತ ಹೋಗ್ತಾನೆ. ಆರೋಗ್ಯವಂತ ವ್ಯಕ್ತಿ, ಅವನದೇ ಆದಂತ ಒಂದು ಕನಸಿರುತ್ತೆ, ಪ್ರವಾಸ ಮಾಡ್ತಿರ್ತಾನೆ, ಟ್ರೆಕ್ಕಿಂಗ್ ಮಾಡ್ತಿರ್ತಾನೆ, ಗುಡ್ಡ ಬೆಟ್ಟ ಪರ್ವತಗಳನ್ನ ಏರ್ತಾ ಇರ್ತಾನೆ. ಹಾಗೇನೆ ಒಂದ್ ಸಾರಿ ಆತ ಏನ್ ಟಾರ್ಗೆಟ್ ಹಾಕೊಳ್ತಾನೆ, ಈ ತರ ಕಲ್ಲುಗಳ ನಡುವೆ ಇರುವಂತಹ ಒಂದು ತಗ್ಗಿರುತ್ತೆ ನೋಡಿ, ಇಲ್ಲಿಂದ ನಾನು ಪಾಸ್ ಆಗಿ ಹೋಗ್ಬೇಕನ್ನುವಂತ ಒಂದು ಕನಸನ್ನ ಇಟ್ಕೊಂಡು ಅದ್ರೊಳಗಡೆ ಹೋಗ್ತಾನೆ. ಆದ್ರೆ ದುರ್ದೈವವಶಾತ್ ಎಲ್ಲೋ ಮೇಲಿಂದ ಬಂದಂತಹ ಒಂದು ಕಲ್ಲು ಬಂಡೆ ಅವನ ಕೈಯನ್ನ ಅದ್ರೊಳಗಡೆ ಸಿಲುಕಿ ಹಾಕೋ ತರ ಮಾಡುತ್ತೆ. ಗಮನ ಇಟ್ಕೊಂಡು ಕೇಳಿ, ಅವನ ಎರಡೂ ಕೈಗಳಿದೆ ಅವನಿಗೆ. ಕಲ್ಲಿನ ಕ್ವಾರಿ ಅಂತ ನಾವೇನ್ ಕರಿತೀವಿ, ಎರಡು ದೊಡ್ಡ ಕಲ್ಲು ಬಂಡೆಗಳ ನಡುವೆ ಇರುವಂತ ಜಾಗದಲ್ಲಿ, ಇಕ್ಕಟ್ಟಾದ ಜಾಗದಲ್ಲಿ ಆತ ಹೋಗ್ತಾ ಇದ್ದಾನೆ. ಎರಡೂ ಕೈಗಳು ಅಲ್ಲಿ ನಡುವೆ ಸಿಕ್ಕಾಕೊಳ್ಳುತ್ತೆ. ಕಷ್ಟಪಟ್ಟು ಒಂದ್ ಕೈಯನ್ನ ಬಿಡಿಸ್ಕೊಳ್ತಾನೆ. ಏನ್ ಮಾಡಿದ್ರು ಎರಡನೇ ಕೈ ಹೊರಗಡೆ ಬರ್ತಾ ಇಲ್ಲ. ಒಂದ್ ದಿನ ನೋಡ್ತಾನೆ, 2 ದಿನ ನೋಡ್ತಾನೆ, 3 ದಿನ, 4 ದಿನ, 5 ದಿನ ಆಗುತ್ತೆ. ಅವನನ್ನ ಕಾಪಾಡೋಕು ಯಾರು ಬರ್ತಾ ಇಲ್ಲ. ಯಾಕಂದ್ರೆ ಅದು ನಿರ್ಜನವಾದಂತಹ ಪ್ರದೇಶ. ಅವನ ಒಂದ್ ಕೈಯಲ್ಲಿ ಸಿಕ್ಕಾಕೊಂಡಿದೆ ದೊಡ್ಡ ಬಂಡೆಗಲ್ಲು. ಆಗ ನಮಗೇನ್ ಅನ್ಸುತ್ತೆ, ಆ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡ್ಬೋದು, ಆಯ್ತು ನನ್ ಕತೆ ಮುಗೀತು ಅಂತ.
ತನ್ನ ಒಂದು ಬದುಕಿನ ವಿಶ್ವಾಸವನ್ನ ಕಳೆದುಕೊಂಡು ಸತ್ತು ಹೋಗ್ಬಿಡಬಹುದು. ಆದ್ರೆ ಆತ ಏನ್ ಮಾಡ್ತಾನೆ ಗೊತ್ತಾ? ತನ್ನ ಕೈಯನ್ನ ತನ್ನ ಬಳಿ ಇದ್ದಂತ ಒಂದು ಚಾಕುವಿನಿಂದ, ಅದು ಮೊಂಡಾಗಿದ್ದಂತ ಚಾಕುವಿನಿಂದ ಕಟ್ ಮಾಡ್ಕೊಳ್ತಾನೆ. ತನ್ನ ಕೈಯಾರೆ ತನ್ನ ಕೈಯನ್ನ ಕಟ್ ಮಾಡ್ಕೊಳ್ತಾನೆ. ಕೊನೆಗೆ ಅಲ್ಲಿಂದ ಪಾರಾಗಿ ಆ ಕೈ ಹೋದ ನಂತರ ಅವ್ನು ರಿಲ್ಯಾಕ್ಸ್ ಆಗ್ತಾನೆ, ಹೊರಗಡೆ ಬಂದು ಬದುಕ್ತಾನೆ. ಇಲ್ಲಿ ನೀವೇನ್ ಚಿತ್ರದಲ್ಲಿ ನೋಡ್ತಾ ಇದೀರಿ ನೋಡಿ, ಇದು ಕೃತಕವಾದಂತ ಕೈ, ಅವನಿಗೆ ಜೋಡಿಸಿರುವಂತ ಕೃತಕವಾದಂತ ಕೈ. ಒಬ್ಬ ವ್ಯಕ್ತಿ ತನ್ನ ಜೀವಕ್ಕೋಸ್ಕರ ಎಲ್ಲಾ ಎಮೋಷನ್ಗಳನ್ನ ಪಕ್ಕಕ್ಕಿಡ್ತಾನೆ. ಅವನಿಗೆ ಯಾವುದೇ ರೀತಿಯ ಅವಕಾಶ ಇರಲ್ಲ. ಯಾಕಂದ್ರೆ 5 ದಿನ ಅದ್ರಲ್ಲಿ ನರಳಿರ್ತಾನ ಅವನು. ಅವನಿಗೆ ಕುಡಿಯೋಕ್ ನೀರಿರಲ್ಲ, ಯಾವುದೇ ರೀತಿಯ ಆಹಾರ ಸಿಗಲ್ಲ, ಹೆಲ್ಪ್ ಮಾಡೋ ಕೂಡ ಯಾರೂ ಬರಲ್ಲ. ತನಗೆ ತಾನೇ ಎಲ್ಲಾ ಎಮೋಷನ್ಗಳನ್ನ ಕಟ್ಟಿಟ್ಟು, ಎಲ್ಲಾ ಭಯವನ್ನ ಬಿಚ್ಚಿಟ್ಟು, ಎಲ್ಲಾ ಅನುಮಾನಗಳನ್ನ, ನಾಚಿಕೆಯನ್ನ ಬಿಚ್ಚಿಟ್ಟು, ಮೊದಲು ನಾನು ಬದುಕಬೇಕು ಅಂತ ಹೇಳಿ ತನ್ನ ಕೈಯನ್ನ ಕತ್ತರಿಸ್ಕೊಂಡು ಆತ ಆಚೆ ಬರ್ತಾನೆ. ಇದು ನಿಜಕ್ಕೂ ನಡೆದಿರುವಂತ ಒಂದು ಘಟನೆ, ತುಂಬಾ ಹಿಂದಿಂದೇನಲ್ಲ, ಸುಮಾರು 20-25 ವರ್ಷದ ಹಿಂದೆ ನಡೆದಿರುವಂತ ಒಂದು ಘಟನೆ. ಇದ್ರ ಮೇಲೆ ಒಂದು ಸಿನಿಮಾ ಕೂಡ ಇದೆ, 127 ಅವರ್ಸ್ ಅಂತ ಹೇಳಿ. ಆ ಸಿನಿಮಾನು ಕೂಡ ನೀವು ಫ್ರೀ ಇದ್ದಾಗ ನೋಡಿ. ಈ ಕಥೆಯಿಂದ ನಾನ್ ನಿಮಗೆ ಏನ್ ಹೇಳೋಣಿದ್ದೀನಿ ಅಂತ ಅಂದ್ರೆ, ಒಬ್ಬ ವ್ಯಕ್ತಿ ತಾನು ಬದುಕಲು ತನ್ನ ಕೈಯನ್ನೇ ಕತ್ತರಿಸ್ಕೊಂಡಿರುವಾಗ ನಿಮ್ಮ ಮನಸ್ಸಿನಲ್ಲಿ ನೀವು ಒದಗಿಸಿಟ್ಕೊಂಡಿರುವಂತಹ ಸುಮಾರು 10 ಎಮೋಷನ್ಗಳನ್ನ ನೀವು ಬಿಟ್ರಿ ಅನ್ಕೊಳ್ರಿ, ಬಹಳ ಬೇಗ ಬೆಳೆದ್ ಬಿಡ್ತೀರಿ, ಬಹಳ ಬೇಗ ಯಶಸ್ವಿಗಳಾಗ್ತೀರಿ, ಪ್ರೊಡಕ್ಟಿವಿಟಿ ನಿಮ್ಮಲ್ಲಿ ಬರುತ್ತೆ. ಅಂತಹ 10 ಎಮೋಷನ್ಗಳು ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದೊಂದಾಗಿ ತಿಳಿಸ್ತಾ ಹೋಗ್ತೀನಿ. ಬನ್ನಿ. ಮೊಟ್ಟ ಮೊದಲನೇದಾಗಿ ಕಂಫರ್ಟ್ ಅನ್ನುವಂಥದ್ದು. ನಾನೀಗಿದ್ದೀನಿ, ಆರಾಮಾಗಿದ್ದೀನಿ, ನನ್ನ ಈಗಿನ ಸ್ಥಿತಿಗತಿ ಚೆನ್ನಾಗಿದೆ ಅಲ್ಲ ಸಾಕು, ನಾನು ಆರಾಮಾಗಿದ್ದು ಬಿಡ್ತೀನಿ. ಈ ಮನಸ್ಥಿತಿಯಿಂದ ನೀವು ಆಚೆ ಬರ್ಬೇಕು. ಅದಕ್ಕೊಂದು ನಾನು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಈ ಮೊಬೈಲ್ಗಳನ್ನ ನೋಡಿರ್ತೀರಿ ನೀವು. ನೀವು ಚಿಕ್ಕೋರಿರುವಾಗ ತುಂಬಾ ಫೇಮಸ್ ಆಗಿದ್ದಂತಹ ಮೊಬೈಲ್ಗಳು. ಅವಾಗ ಬಹಳ ಜನರಿಗೆ ಮೊಬೈಲ್ ಅಂದ ತಕ್ಷಣ ಎಷ್ಟೋ ಜನರಿಗೆ ಬಹುಶಃ ಮೊಬೈಲ್ ಅನ್ನುವಂತ ಪದ ಗೊತ್ತಿರ್ಲಿಲ್ಲ ಅನ್ಸುತ್ತೆ. ನೋಕಿಯಾ ಅಂತಾನೆ ಕರಿತಾ ಇದ್ರು. ನೋಕಿಯಾ ಅನ್ನುವಂತ ತುಂಬಾ ಫೇಮಸ್ ಆಗಿದ್ದಂತಹ ಕಂಪನಿ ಇತ್ತು ಅವಾಗ. ಆ ಕಂಪನಿ ಬಿಲ್ಡಿಂಗ್ ಅನ್ನು ಕೂಡ ನೀವು ನೋಡ್ತೀರಿ. 20ನೇ ಶತಮಾನ ಆರಂಭ, 21ನೇ ಶತಮಾನ ಏನ್ ಬಂತು ನೋಡಿ, ನೋಕಿಯಾ ಕಂಪನಿ ಮೊಬೈಲ್ ಅಲ್ಲಿ ದೊಡ್ಡ ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡ್ಕೊಳ್ತು. ಇದಾದ ನಂತರ 2009, 10, 11, 12 ಹಂತ ಹಂತವಾಗಿ ಹಂತ ಹಂತವಾಗಿ ಕಾಲ ಬದಲಾಗ್ತಾ ಹೋದಾಗೆ ಆಂಡ್ರಾಯ್ಡ್ ಫೋನ್ಗಳು, ಸ್ಮಾರ್ಟ್ ಸ್ಕ್ರೀನ್ಗಳು, ಆಂಡ್ರಾಯ್ಡ್ ಫೋನು ಮತ್ತೆ ಸ್ಮಾರ್ಟ್ ಸ್ಕ್ರೀನ್ ಮೊಬೈಲ್ಗಳು ಬಳಕೆಗೆ ಬರ್ಲಿಕ್ಕೆ ಆರಂಭ ಆದವು. ಆಗ ನೋಕಿಯಾ ಏನ್ ಅನ್ಕೊಳ್ತು, ನನ್ನ ಫೋನ್ ಚೆನ್ನಾಗೇ ಇದೆಯಲ್ಲ, ನನ್ನ ಫೋನ್ ಬಿಲ್ಡಿಂಗ್ ಮೇಲಿಂದ ಚೆಲ್ಲಿದ್ರು ಕೂಡ ಏನು ಹಾಳಾಗಲ್ಲ, ಬಹಳ ಜನ ಇದನ್ನೇ ಬಳಸ್ತಾ ಇದ್ದಾರೆ, ನಂದು ದೊಡ್ಡದಾದಂತ ಮಾರ್ಕೆಟ್ ಇದೆ, ಇಡೀ ಜಗತ್ತೇ ನನ್ನ ಮೊಬೈಲ್ ಅನ್ನ ಬಳಸುತ್ತೆ ಅನ್ನುವಂತಹ ಒಂದು ಆತ್ಮವಿಶ್ವಾಸದಿಂದ ಸ್ಮಾರ್ಟ್ ಫೋನ್ಗಳ ಕಡೆ ಗಮನನೇ ಕೊಡ್ಲಿಲ್ಲ. ಇದನ್ನ ಎನ್ಕ್ಯಾಪ್ಚರ್ ಮಾಡ್ಕೊಂಡಿದ್ದು ಆಪಲ್ ನ ಐಫೋನ್ಗಳು, ಸ್ಯಾಮ್ಸಂಗ್, ಇವತ್ತು ನೀವು ಬಳಸ್ತಾ ಇರುವಂತ MI ಇರಬಹುದು, ವಿವೋ ಇರಬಹುದು, ಮತ್ತೆ ಬೇರೆ ಬೇರೆ ಕಂಪನಿಗಳು. ಇವತ್ತು ನೋಕಿಯಾ ಅನ್ನುವಂತಹ ಕಂಪನಿ ಹೇಳ ಹೆಸರಿಲ್ಲದಂತೆ ಮಾಯ ಆಗಿದೆ. ಎಷ್ಟೋ ಜನರಿಗೆ ಗೊತ್ತೂ ಇಲ್ಲ ನೋಕಿಯಾ ಅನ್ನುವಂತ ಒಂದು ಕಂಪನಿ ಇತ್ತು ಅಂತ. ಕಾರಣ ಏನು? ಕಂಫರ್ಟ್ ಆಗ್ಬಿಡ್ತದೆ, ನಾನು ಆರಾಮಾಗಿದ್ದೀನಿ, ನಂದು ಬಿಸ್ನೆಸ್ ನಡೀತಾ ಇದೆಯಲ್ಲ. ಹಾಗಿರಲ್ಲ. ಕಂಫರ್ಟ್ ಲೆವೆಲ್ ಅಲ್ಲಿ ಇದ್ದಿದ್ರೆ ಒಬ್ಬ ರಾಜಕಾರಣಿ MLA ಅಥವಾ MP ಆದ ತಕ್ಷಣ ಆಯ್ತು ನಾನ್ ಗೆದ್ದೆ ಅಂತ ಅಂದ್ಬಿಟ್ರೆ, ಒಬ್ಬ ಬಿಸ್ನೆಸ್ ಮ್ಯಾನ್ ತನ್ನದೇ ಆದಂತ ಒಂದು ಕಂಪನಿಯನ್ನ ಕಟ್ಟಿದ ಮೇಲೆ ಆಯ್ತು ಇನ್ನು ಮುಂದೆ ಆರಾಮ್ ಅಂತ ಅನ್ಕೊಂಡ್ಬಿಟ್ರೆ ಹಾಗಾಗಲ್ಲ. ಸ್ಪರ್ಧೆ ಅನ್ನೋದು ಶಾಶ್ವತವಾಗಿರ್ಬೇಕು. ಈ ಕಂಫರ್ಟ್ ಝೋನ್ ಇಂದ ನೀವು ಆಚೆ ಬರ್ಬೇಕು. ಕಂಫರ್ಟ್ ನಲ್ಲಿ ನೀವಿದ್ರಿ ಅನ್ಕೊಡ್ರಿ, ನಿಮ್ಮ ಗ್ರೋತ್ ನ ಅದು ಕೊಂದು ಬಿಡುತ್ತೆ. ಗ್ರೋತ್ ಆಗ್ಲಿಲ್ಲ ಅನ್ಕೊಡ್ರಿ, ನೀವು ಹಿಂದುಳಿದು ಬಿಡ್ತೀರಿ. ಹಿಂದುಳಿದ್ರಿ ಅನ್ಕೊಡ್ರಿ, ನೀವು ಬದುಕಿನಿಂದ ಆಚೆ ಬಂದು ಬಿಡ್ತೀರಿ. ಇದು ಮೊದಲನೇದು. ಇನ್ ಎರಡನೇದು, ತುಂಬಾ ಜನರಿಗೆ ಕಾಡುವಂತಹ ಒಂದು ಪ್ರಶ್ನೆ ಏನಂತ ಅಂದ್ರೆ, ಅವ್ರ ಮೇಲೇನೆ ಅವ್ರಿಗೆ ಅನುಮಾನ. ಪದೇ ಪದೇ ನನ್ನಿಂದ ಇದಾಗ್ಬೋದಾ, ನಾನು ಸಾಧಿಸಬಲ್ಲೇನಾ, ಈ ಡೌಟ್ ಅನ್ನೋದೇನಿರುತ್ತೆ ನೋಡಿ, ಇದರಿಂದ ಆಚೆ ಬರ್ಬೇಕು ನೀವು. ಇದಕ್ಕೊಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು. JK Rowling ಅನ್ನುವಂತ ಒಬ್ಬ ಲೇಖಕಿ, ಇವರು ಒಂದು ಪುಸ್ತಕ ಬರೀತಾರೆ. ಒಂದು ಪುಸ್ತಕ ಬರೆದು ಜನರ ಬಳಿ ತೋರಿಸ್ತಾರೆ, ಯಾರು ಒಪ್ಕೊಳ್ಳೋದಿಲ್ಲ. ಆಮೇಲೆ ಬುಕ್ ಪಬ್ಲಿಷರ್ ಬಳಿ ಹೋಗ್ತಾರೆ. ಬುಕ್ ಪಬ್ಲಿಷರ್ ಬಳಿ ಹೋದಾಗ 12 ಜನರ ಬಳಿ ಹೋದ್ರು ಕೂಡ ಎಲ್ಲರೂ ರಿಜೆಕ್ಟ್ ಮಾಡ್ತಾರೆ, ನಿನ್ ಪುಸ್ತಕವನ್ನು ನಾವು ಪಬ್ಲಿಷ್ ಮಾಡಲ್ಲ ಅಂತ ಹೇಳಿ. ಕೊನೆಗೆ ಒಬ್ರು ಯಾರೋ ಒಪ್ಕೊಳ್ತಾರೆ. ಆ ಒಪ್ಕೊಂಡ ನಂತರ ಬುಕ್ ಪಬ್ಲಿಷ್ ಆಗುತ್ತೆ, ಹ್ಯಾರಿ ಪಾಟರ್ ಅಂತ. ಈಗ $1 ಬಿಲಿಯನ್ ನಷ್ಟು ಸಂಪತ್ತನ್ನ ಗಳಿಸಿದ್ದಾರೆ ಈ ಲೇಖಕಿ. ಇವರು 10ನೇ ಪಬ್ಲಿಷರ್ನ ಬಳಿ ಹೋದಾಗ ಬಿಟ್ಟು ಬಿಡ್ಬೋದಾಗಿತ್ತಲ್ಲ, ಆಯ್ತು ನನ್ ಇನ್ ಮುಂದೆ ನನ್ನಿಂದ ಆಗಲ್ಲ, ನಾನ್ ಬಿಟ್ಟು ಬಿಡ್ತೀನಿ ಈ ಕ್ಷೇತ್ರವನ್ನ, ಬಹುಶಃ ನನ್ನ ಲೇಖನದಲ್ಲಿ ನನ್ನ ಬರವಣಿಗೆಯಲ್ಲಿ ಶಕ್ತಿ ಇಲ್ಲ ಅಂತ ಅನ್ಕೊಂಡು ಇವರು ಬಿಟ್ಟು ಬಿಡ್ಬೋದಾಗಿತ್ತಲ್ಲ, ಬಿಡ್ಲಿಲ್ಲ. ತಮ್ಮ ಬರವಣಿಗೆ ಮತ್ತು ತಮ್ಮಲ್ಲಿನ ಸಾಮರ್ಥ್ಯದ ಮೇಲೆ ಅವರಿಗೆ ವಿಶ್ವಾಸ ಇತ್ತು. ಮೂರನೇ ಅಂಶ ನಾವು ನೋಡೋದಾದ್ರೆ, ಇನ್ಸೆಕ್ಯೂರಿಟಿಗಳು ನಿಮ್ಮಲ್ಲಿ ಇರಬಾರ್ದು. ಇನ್ಸೆಕ್ಯೂರಿಟಿ ಏನಂತ ಅಂದ್ರೆ, ನಮ್ಮಲ್ಲಿರುವಂತಹ ಕುಂದು ಕೊರತೆಗಳನ್ನ ಜನ ಆಗಾಗ ಟೀಕೆ ಮಾಡ್ತಿರ್ತಾರೆ, ಆಗಾಗ ಹಂಗಿಸ್ತಿರ್ತಾರೆ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು ನಿಮ್ಗೆ. ಮೈಕಲ್ ಫೆಲ್ಪ್ಸ್ ಅನ್ನೋರು ಚಿಕ್ಕೋರಿರುವಾಗ ಇವರ ಕಿವಿ ಮತ್ತು ಇವರ ಹೈಟ್ ಅನ್ನ ನೋಡಿ ಇವರ ಸ್ನೇಹಿತರು ಮತ್ತೆ ಜನ ತುಂಬಾ ಟೀಕೆ ಮಾಡ್ತಾ ಇದ್ರು. ಇಲ್ಲಿ ನೋಡ್ಬೋದು ನೀವು ಮೈಕಲ್ ಫೆಲ್ಪ್ಸ್ ನ ಕಿವಿಗಳು ಯಾವ ತರ ಇದೆ ಅಂತ. ಹಾಗೇನೆ ತುಂಬಾ ಎತ್ತರವಾದಂತ ವ್ಯಕ್ತಿ ಈತ, ತುಂಬಾ ಎತ್ತರವಾದಂತ ವ್ಯಕ್ತಿ. ಇವರ ಹೈಟ್ ಮತ್ತೆ ಇವಿ ಕಿವಿಗಳನ್ನ ಏನ್ ಟೀಕೆ ಮಾಡ್ತಾ ಇದ್ರು ನೋಡ್ರಿ, ಅದನ್ನೇ ಬಳಸ್ಕೊಂಡು ಇವರು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ನೀರಿನಲ್ಲಿ ಸುಮಾರು 10-12 ಗಂಟೆಗಳ ಕಾಲ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾರೆ. 10-12 ಗಂಟೆಗಳ ಕಾಲ ಪ್ರಾಕ್ಟೀಸ್ ಮಾಡ್ತಾರೆ. ಪ್ರಾಕ್ಟೀಸ್ ಮಾಡಿದ ನಂತರ ಇವರು ಒಲಿಂಪಿಕ್ಸ್ ನಲ್ಲಿ ಭಾಗವಹಿಸಿ ಅತಿ ಹೆಚ್ಚು ಗೋಲ್ಡ್ ಮೆಡಲ್ ಅನ್ನ ಎಲ್ಲಿ ಪಡಿತಾರೆ ಅಂತ ಅಂದ್ರೆ ಸ್ವಿಮ್ಮಿಂಗ್ ನಲ್ಲಿ ಪಡಿತಾರೆ. ಇದು ಹೇಗ್ ಸಾಧ್ಯ ಆಯ್ತು? ತಮ್ಮ ಬಳಿ ಇದ್ದಂತಹ ಸಾಮರ್ಥ್ಯವನ್ನ ಜನ ಟೀಕೆ ಮಾಡ್ತಾ ಇದ್ರು, ಅದನ್ನೇ ಇವರು ಸವಾಲಾಗಿ ತೆಗೆದುಕೊಂಡು ಈ ಪರಿಶ್ರಮ ಪಡ್ತಾರೆ. ಹಾಗಾಗಿ ನಿಮ್ಮ ಬಳಿ ಇರುವಂತಹ ಇನ್ಸೆಕ್ಯೂರಿಟಿ ಮತ್ಯಾವುದಕ್ಕೂ ಅದು ಸಹಾಯ ಮಾಡಬಹುದು. ಥಿಂಕ್ ಮಾಡಿ, ಜನರ ಟೀಕೆಗಳನ್ನ ಕೇಳ್ಕೊಂಡು ನೀವು ಕುಗ್ಗು ಹೋಗಬಾರ್ದು. ಜನ ಇರೋದೇ ಮಾತಾಡೋಕೆ, ಜನ ಒಂದಿಲ್ಲ ಒಂದನ್ನ ಮಾತಾಡ್ತಾನೆ ಇರ್ತಾರೆ. ಹಾಗಾಗಿ ಈ ಇನ್ಸೆಕ್ಯೂರಿಟಿಯಿಂದ ನೀವು ಬರಬೇಕು. ಇನ್ನೊಂದು ನಿಮ್ಮಲ್ಲಿರುವಂತಹ ಸಮಸ್ಯೆ, ಎಮೋಷನಲ್ ಸಮಸ್ಯೆ ಅಂತ ಅಂದ್ರೆ ಕಂಪ್ಯಾರಿಸನ್ ಮಾಡ್ಕೊಳ್ಳೋದು. ನೀವು ಕಂಪ್ಯಾರಿಸನ್ ಮಾಡ್ಕೊಳ್ತಾ ಕೂತ್ರಿ ಅನ್ಕೊಳ್ರಿ, ನಿಮ್ಮ ದಾರಿಯನ್ನ ನೀವೇ ಮುಚ್ಕೊಂಡ್ ಹಾಗೆ. ಉದಾಹರಣೆಗೆ ನೀವೊಂದು ದಾರಿಯಲ್ಲಿ ದೊಡ್ಡದಾಗಿ ವೇಗವಾಗಿ ವಾಹನವನ್ನ ಓಡಿಸ್ಕೊಂಡು ಹೋಗ್ತಾ ಇದ್ರಿ ಅನ್ಕೋಣ, ಪಕ್ಕದಲ್ಲಿ ಬರುವಂತ ವಾಹನವನ್ನ ನೋಡ್ಕೊಂತ ಕೂತ್ರೆ ಮುಂದೆ ಹೋಗಿ ಆಕ್ಸಿಡೆಂಟ್ ಮಾಡ್ಬಿಡ್ತೀರಿ ನೀವು, ಹೌದಲ್ವಾ? ಹಾಗಾಗಿ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮ್ಗೆ. ಒಂದು ಮರ ಹತ್ತುವಂತಹ ಸ್ಪರ್ಧೆ ಇಟ್ಟಿದ್ದಾರೆ ಅನ್ಕೊಳ್ರಿ. ಇಲ್ಲಿ ಒಂದು ಗೊರಿಲ್ಲ ಇದೆ, ಹಾಗೇನೆ ಒಂದು ಅಳಿಲಿದೆ, ಇನ್ನೊಂದು ಅಳಿಲಿದೆ, ಒಂದು ನರಿ ಇದೆ, ಒಂದು ಆಮೆ ಇದೆ, ಒಂದು ಚಿರತೆ ಇದೆ. ಈ ಚಿತ್ರದಲ್ಲಿ ತೋರಿಸ್ತಾ ಇಲ್ಲ ನಾನು, ಒಂದು ಮೀನ್ ಕೂಡ ಇದೆ ಅನ್ಕೊಳ್ರಿ. ಎಲ್ಲರೂ ಕೂಡ ಅಷ್ಟೇ ವೇಗವಾಗಿ ಮರ ಹತ್ತೋಕ್ ಸಾಧ್ಯನಾ? ಪ್ರತಿಯೊಬ್ಬರಲ್ಲೂ ಒಂದೊಂದು ಸಾಮರ್ಥ್ಯ ಇದೆ ಅಲ್ವಾ? ಈ ಗೊರಿಲ್ಲ ತುಂಬಾ ಬೇಗ ಹತ್ತುತ್ತೆ, ಅಥವಾ ಅಳಿಲು ಬೇಗ ಹತ್ತಬಹುದು, ಚಿರತೆ ತುಂಬಾ ಓಡೋದ್ರಲ್ಲಿ ತುಂಬಾ ವೇಗ, ಆಮೆ ನೀರ್ನಲ್ಲಿ ಹೋಗೋದ್ರಲ್ಲಿ ತುಂಬಾ ಫಾಸ್ಟ್ ಆಗಿ ಹೋಗುತ್ತೆ, ಅಥವಾ ನೀರ್ನಲ್ಲಿ ಇದು ಎಕ್ಸ್ಪರ್ಟ್ ಆಗಿರುತ್ತೆ, ಅಥವಾ ಇದರ ಶರೀರ ತುಂಬಾ ಶಕ್ತಿಶಾಲಿಯಾಗಿದೆ, ಹೌದಲ್ವಾ? ಪ್ರತಿಯೊಂದಕ್ಕೂ ಅದರದರದೇ ಆದಂತಹ ಒಂದು ವಿಭಿನ್ನತೆ ಇರುತ್ತೆ, ವಿಶಿಷ್ಟತೆ ಇರುತ್ತೆ, ಅದರದೇ ಆದಂತಹ ಒಂದು ಶಕ್ತಿ ಇರುತ್ತೆ, ಹೌದಲ್ವಾ? ಸೊ ಹಾಗಾಗಿ ನಿಮ್ಮಲ್ಲಿರುವಂತ ಸಾಮರ್ಥ್ಯವನ್ನು ನೀವು ಪತ್ತೆ ಹಚ್ಕೊಳ್ಬೇಕು. ನಿಮ್ಮಲ್ಲಿರುವಂತ ಸಾಮರ್ಥ್ಯವನ್ನು ನೀವು ಪತ್ತೆ ಹಚ್ಕೊಂಡಾಗ ತುಂಬಾ ಸುಲಭವಾಗಿ ಗೆಲುವು ನಿಮ್ಗೆ ಸಿಗುತ್ತೆ. ನೀವು ಇನ್ನೊಬ್ರನ್ನ ಅವ್ರು ಅದರಲ್ಲಿ ಯಶಸ್ವಿಯಾಗಿದ್ದಾರೆ, ನಾನು ಅದನ್ನ ಟ್ರೈ ಮಾಡ್ಲಾ, ಇವ್ರು ಇದರಲ್ಲಿ ಯಶಸ್ವಿಯಾಗಿದ್ದಾರೆ, ನಾನು ಇದರಲ್ಲಿ ಟ್ರೈ ಮಾಡ್ಲಾ ಅಂತ ಕೂತ್ಕೊಳ್ಬೇಡ್ರಿ. ಮೊದಲು ಕೆಲವು ವರ್ಷ, ಉದಾಹರಣೆಗೆ ಒಂದು 22-23 ವರ್ಷಗಳ ಕಾಲ ಬೇಸಿಕ್ ಶಿಕ್ಷಣ ನಿಮಗ್ ಬೇಕು. ಆ ಶಿಕ್ಷಣವನ್ನ ಪಡೆದ ನಂತರ ನಿಮ್ಮದೇ ಆದಂತಹ ಕ್ಷೇತ್ರದ ಕಡೆಗೆ ನೀವು ಹೋಗ್ಬೇಕು. ಅವಾಗ ನಿಮಗೆ ಗೆಲುವು ಅನ್ನೋದು ತುಂಬಾ ಸುಲಭವಾಗುತ್ತೆ. ಈ ವಿಚಾರದಲ್ಲಿ ನಿಮ್ಮ ಗೆಲುವು ಮತ್ತು ನಿಮ್ಮ ಶ್ರಮ ಈ ಎರಡು ಸರಾಗವಾಗಿ ಹೋಗ್ಬೇಕು ಅಂತ ಅಂದ್ರೆ ನಿಮ್ಮ ಇಷ್ಟದ ಕ್ಷೇತ್ರದಲ್ಲಿ ನೀವು ತೊಡಕೊಳ್ಬೇಕು. ಇದು ನೆನಪಿನಲ್ಲಿರ್ಲಿ. ಇದಾದ್ಮೇಲೆ ತುಂಬಾ ಜನ ಕಾಡುವಂತ ಮತ್ತೊಂದು ಪ್ರಶ್ನೆ ಗಿಲ್ಟ್. ನಾನೇನೋ ತಪ್ಪು ಮಾಡಿಬಿಟ್ಟೆ, ಇನ್ ಮುಂದೆ ನನ್ನಿಂದ ಆಗಲ್ಲ. ಅದಕ್ಕೊಂದು ಎಕ್ಸಾಂಪಲ್ ಕೊಡ್ತೀನಿ ನಾನು ನಿಮಗೆ. ಇಲ್ಲಿ ಒಬ್ಬ ವ್ಯಕ್ತಿ ನಿಂತಿದ್ದಾರೆ ನೋಡ್ರಿ. ಇವರು ಆಪಲ್ ಐಫೋನ್ ಅನ್ನ ಮೊಟ್ಟ ಮೊದಲ ಬಾರಿಗೆ ಪರಿಚಯಿಸಿದಂತಹ ವ್ಯಕ್ತಿ ಸ್ಟೀವ್ ಜಾಬ್ಸ್. ತುಂಬಾ ಫೇಮಸ್ ಕೂಡ ಹೌದು. ಇವ್ರ ಬಗ್ಗೆ ಒಂದು ಸ್ಟೋರಿ ಕೂಡ ಇದೆ ಬಹಳಷ್ಟು ಯೂಟ್ಯೂಬ್ ನಲ್ಲಿ, ಒಂದ್ಸಾರಿ ನೋಡಿ. ಇವರು ಆಪಲ್ ಕಂಪನಿಯನ್ನ ಕಟ್ಟುತ್ತಾರೆ, ಬೆಳೆಸ್ತಾರೆ. ಬೆಳೆಸಿದ ಮೇಲೆ ಅದೇ ಕಂಪನಿಯಿಂದ ಇವರನ್ನ ಹೊರಗೆ ಹಾಕಲಾಗತ್ತೆ. ಥಿಂಕ್ ಮಾಡ್ರಿ, ಏನಾಗಿರ್ಬೇಕು ಇವ್ರಿಗೆ ಅವಾಗ, ಎಷ್ಟು ನೋವಾಗಿರ್ಬಹುದು, ಎಷ್ಟು ನೊಂದಿರ್ಬಹುದು. ಬಟ್ ಅದ್ ಯಾವ್ದಕ್ಕೂ ಕೇರ್ ಮಾಡ್ಲಿಲ್ಲ ಈ ವ್ಯಕ್ತಿ. ಈ ವ್ಯಕ್ತಿ ಮಾಡಿದ್ದೇನಂತ ಅಂದ್ರೆ, ಸರಿ ನನ್ನನ್ನ ಏನೋ ಹೊರಗೆ ಹಾಕಿದ್ರಲ್ವಾ, ನಾನು ನೆಕ್ಸ್ಟ್ ಮತ್ತೆ ಪಿಕ್ಸಾರ್ ಅನ್ನುವಂತ ಎರಡು ಹೊಸ ಕಂಪನಿ ಕಟ್ತೀನಿ ಅನ್ಕೊಂಡು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾರೆ. ಎರಡು ಕಂಪನಿಗಳನ್ನ ಕಟ್ತಾರೆ. ಅದರಲ್ಲಿ ಪಿಕ್ಸಾರ್ ಅನ್ನೋದು ಇಲ್ಲಿ ನಿಮ್ಗೆ ಕಾಣ್ತಾ ಇದೆ ನೋಡ್ರಿ. ಹೀಗೆ ಅನಿಮೇಷನ್ ಗಳನ್ನ ಕ್ರಿಯೇಟ್ ಮಾಡುವಂತ ಒಂದು ದೊಡ್ಡ ಕಂಪನಿಯನ್ನ ಕಟ್ತಾರೆ. ಇದು ಯಾವ ಲೆವೆಲ್ಗೆ ಬೆಳೆಯುತ್ತೆ ಅಂತ ಅಂದ್ರೆ, ಮುಂದೆ ವಾಪಸ್ ಕರೀತಾರೆ ಅವ್ರು ಆಪಲ್ನವರು, ಬನ್ನಿ ನೀವೇ ಸ್ಟೀವ್ ಜಾಬ್ ಅವ್ರು ಬನ್ನಿ, ಮತ್ತೆ ನಿಮ್ಗೆ ಒಳ್ಳೆ ಹುದ್ದೆಯನ್ನು ಕೊಡ್ತೀವಿ, ನೀವು ಆಪಲ್ ನಲ್ಲಿ ಮುಂದುವರಿರಿ ಅಂತ ಕರೆದು ಇವರನ್ನ ಮತ್ತೆ ಉತ್ತಮವಾದಂತಹ ಹುದ್ದೆಯನ್ನ ಕೊಡ್ತಾರೆ. ಅದರಲ್ಲಿ ನಿಮ್ಮಲ್ಲಿ ಸಾಮರ್ಥ್ಯ ಇದ್ರೆ ನೀವು ಯಾವುದೇ ಕಾರಣಕ್ಕೂ ನಿಮ್ಗೆ ಯಾರೋ ಅನ್ಯಾಯ ಮಾಡಿದ್ರು, ನಿಮ್ಗೆ ಯಾರೋ ಮೋಸ ಮಾಡಿದ್ರು ಅಂತ ಗೋಳಾಡಬಾರ್ದು. ನಿಮ್ಮಲ್ಲಿ ಸಾಮರ್ಥ್ಯ ಇರುವಾಗ ಇಲ್ಲಿ ಹೋದ್ರೆ ಮತ್ತೊಂದ್ ಕಡೆ ಗೆಲ್ತೀರಿ, ಒಂದ್ ಕಡೆ ನಿಮ್ಗೆ ಅನ್ಯಾಯ ಆದಾಗ ಮತ್ತೊಂದ್ ಕಡೆ ನಿಮ್ಗೆ ಗೆಲುವು ಸಿಗುತ್ತೆ. ನೀವು ಪ್ರಯತ್ನ ಪಡ್ತಾನೆ ಇರಬೇಕು, ಹಿಂದುಳಿಬಾರ್ದು. Guilt waste the present for mistakes of the past. ಹಿಂದ್ ಮಾಡಿರುವಂತ ತಪ್ಪಿಗೆ ಇವತ್ತು ಪಶ್ಚಾತ್ತಾಪ ಪಡ್ತಾ ಕೂತ್ಕೊಳ್ಳೋ ಹಾಗಿಲ್ಲ. ಯಾಕಂದ್ರೆ ಇವತ್ತಿನ ಕಾಲ, ಈಗಿನ ಸಮಯ ಅನ್ನೋದು ತುಂಬಾ ಮುಖ್ಯ. ಇದು ಐದನೇ ಎಮೋಷನ್. ಇನ್ನು ಆರನೇ ಎಮೋಷನ್ ಒಂದಿರುತ್ತೆ, ಅಟ್ಯಾಚ್ಮೆಂಟ್ ಅಂತ ಹೇಳಿ. ಅಟ್ಯಾಚ್ಮೆಂಟ್, ಅಜ್ಜ ನೆಟ್ಟದ ಆಲದ ಮರ, ನಮ್ದು ಇದೇ ಚೆನ್ನಾಗಿದೆ, ನಾವ್ ಇದಕ್ಕೆ ಇದ್ದು ಬಿಡ್ತೀವಿ ಅಂತ ಹೇಳಿ. ಅದಕ್ಕೊಂದು ಎಕ್ಸಾಂಪಲ್ ನಾನ್ ನಿಮಗೆ ಕೊಡ್ತೀನಿ. ಇವತ್ತು ನೀವು ನೋಡ್ತಿರ್ತಾ ಇರ್ತೀರಿ, ನೆಟ್ಫ್ಲಿಕ್ಸ್ ಅಂತ ಬರುತ್ತೆ, ಮೊಬೈಲ್ಗಳಲ್ಲಿ ಇರುತ್ತೆ, ವೆಬ್ ಸೀರೀಸ್ ಗಳನ್ನ ಮಾಡ್ತಾರೆ ನೆಟ್ಫ್ಲಿಕ್ಸ್ ನವರು. ಇವ್ರಿಗಿಂತ ಮುಂಚೆ ಒಂದು ಬ್ಲಾಕ್ ಬಸ್ಟರ್ ಅಂತ ಇತ್ತು. ಇವ್ರೇನ್ ಮಾಡ್ತಾ ಇದ್ರು ಅಂತ ಅಂದ್ರೆ DVDಗಳನ್ನ ರೆಂಟ್ ಕೊಡ್ತಾ ಇದ್ರು ಬಾಡಿಗೆಗೆ. ನೀವು ಹೋಗಿ ಇದ್ರಲ್ಲಿ $1 ಹಾಕಿದ್ರೆ ಅನ್ಕೊಡ್ರಿ, ನಿಮ್ಮ ಇಷ್ಟವಾದಂತಹ ಸಿನಿಮಾದ DVD ಸಿಗ್ತಾ ಇತ್ತು. ನೀವು ಅದನ್ನ ತಗೊಂಡು ಹೋಗಿ ನೋಡ್ಕೊಂಡ್ ಬಂದು ವಾಪಸ್ ಇಲ್ಲಿ ಇಡಬಹುದಾಗಿತ್ತು. ಕೆಲವು ದಿನಗಳ ನಂತರ ಹೊಸ ಟೆಕ್ನಾಲಜಿ ಬಂದ ಮೇಲೆ ಇವರು ಬ್ಲಾಕ್ ಬಸ್ಟರ್ನವರು ಇದರಲ್ಲೇ ಮುಂದುವರೆದ್ರು, DVDಗಳನ್ನೇ ಬಾಡಿಗೆ ಕೊಡೋದ್ರಲ್ಲಿ ಮುಂದುವರೆದ್ರು. ಆದ್ರೆ ನೆಟ್ಫ್ಲಿಕ್ಸ್ ಯಾವ್ದ್ರ ಮೇಲೆ ವರ್ಕ್ ಮಾಡ್ತು? ಡಿಜಿಟಲ್ ಕಂಟೆಂಟ್ ಅನ್ನ ಕೊಡೋಕ್ ಸ್ಟಾರ್ಟ್ ಮಾಡ್ತರು. ಯಾವ DVD ಇಲ್ಲ, ಏನಿಲ್ಲ, ಇಂಟರ್ನೆಟ್ ಮುಖಾಂತರ ಕಂಟೆಂಟ್ ಅನ್ನ ಕೊಡೋದು. ಹಾಗಾಗಿ ಇವರು ಮುಂದ್ ಹೋದ್ರು ಬ್ಲಾಕ್ ಬಸ್ಟರ್ ಅಂತ ಹೆಸರು ಕೂಡ ನೀವು ಇವತ್ತು ಕೇಳೋದಿಲ್ಲ. ಯಾಕಂದ್ರೆ attachment to old ways cost you the future. ಹಿಂದಿನ ಅಟ್ಯಾಚ್ಮೆಂಟ್ ಗಳಿಗೆ ನೀವು ಅದಕ್ಕೆ ಅಂಟ್ಕೊಂಡು ಕುಳಿತುಕೊಂಡ್ ಬಿಟ್ರಿ ಅನ್ಕೊಳ್ರಿ, ಮುಂದಿನ ಭವಿಷ್ಯ ನಿಮ್ಮದಾಗಲ್ಲ. ಬದಲಾಗ್ತಾ ಇರಬೇಕು, ಕಾಲಕ್ಕೆ ತಕ್ಕ ಹಾಗೆ ಹಂತ ಹಂತವಾಗಿ ನೀವು ಬದಲಾಗ್ತಾ ಹೋಗ್ಬೇಕು. ಇನ್ನೊಂದು, ಕೆಲವೊಂದು ಬಾರಿ ಈ ಎಮೋಷನ್ ಬಹಳ ಜನರನ್ನ ಕಾಡತ್ತೆ. ಏನಂತ ಅಂದ್ರೆ ರಿಸೆಂಟ್ಮೆಂಟ್. ಇದನ್ನ ನಾವು ಕನ್ನಡದಲ್ಲಿ ದ್ವೇಷ ಅಂತ ಕರಿಬಹುದು. ಯಾರೋ ನಮ್ಗೇನೋ ಮಾಡಿರ್ತಾರೆ, ದ್ವೇಷದಿಂದ ಅವ್ರಿಗೆ ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ ಮನಸ್ಸಿನಲ್ಲೇ ಅವ್ರ ಬಗ್ಗೆ ಕೆಟ್ಟ ಭಾವನೆಗಳನ್ನ ಇಟ್ಕೊಳ್ಳೋದು, ಅಥವಾ ನಮಗೆ ಅಧಿಕಾರ ಸಿಕ್ಕ ತಕ್ಷಣ ಅವ್ರಿಗೇನೋ ದೊಡ್ಡ ತೊಂದರೆಗಳನ್ನ ಮಾಡೋದು, ಇದು ಕೂಡ ಸರಿಯಲ್ಲ. ಇದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ನೆಲ್ಸನ್ ಮಂಡೇಲಾ ಅವರು ಸೌತ್ ಆಫ್ರಿಕಾದಲ್ಲಿ ಸುಮಾರು 27 ವರ್ಷಗಳ ಕಾಲ ಜೈಲಿನಲ್ಲಿ ಇದ್ರು. 27 ವರ್ಷಗಳ ನಂತರ ಜೈಲಿನಿಂದ ಆಚೆ ಬರ್ತಾರೆ. ಆಚೆ ಬರೋದಷ್ಟೇ ಅಲ್ಲ, ಬಂದು ಆ ದೇಶದ ಪ್ರಧಾನಮಂತ್ರಿಗಳು ಕೂಡ ಆಗ್ತಾರೆ ಇವರು. ಆ ದೇಶದ ಮುಖ್ಯಸ್ಥರ ಆದ ನಂತರ ಇವರನ್ನ ಯಾರು ಜೈಲಿಗೆ ಹಾಕಿದ್ರು ನೋಡ್ರಿ, ಅವ್ರ ಮೇಲೆ ಅವ್ರು ದ್ವೇಷ ತೀರ್ಸ್ಕೊಳ್ಬಹುದಾಗಿತ್ತಲ್ಲ, ಅವ್ರನ್ನ ವಾಪಸ್ ಜೈಲಿಗೆ ಹಾಕ್ಬೋದಾಗಿತ್ತಲ್ಲ ಅಂತ ಕೆಲಸ ಮಾಡಲ್ಲ. ಈ ವ್ಯಕ್ತಿ ತೊಡಗಿಕೊಂಡದ್ದು ರಚನಾತ್ಮಕ ಕಾರ್ಯಗಳಲ್ಲಿ. ಹಾಗಾಗಿನೇ ಇವ್ರ ಹೆಸರು ಇನ್ನೂ ಕೂಡ ಉಳಿದಿದೆ. ಇನ್ನು ನಮ್ಮ ದೇಶ, ನಮ್ಮ ಭಾರತದಲ್ಲೇ ಬನ್ರಿ, ಚಾಣಕ್ಯ ಮತ್ತು ಚಂದ್ರಗುಪ್ತ, ಈತ ಶಿಷ್ಯ ಈತ ಗುರು. ಈ ಚಾಣಕ್ಯನ ತಂತ್ರಗಳಿಂದ ಚಂದ್ರಗುಪ್ತ ದೊಡ್ಡ ಸಾಮ್ರಾಜ್ಯದ ಅಧಿಪತಿ ಆಗ್ತಾನೆ. ನಂದರ ಸಾಮ್ರಾಜ್ಯವನ್ನೇ ನಾಶ ಮಾಡ್ತಾನೆ. ಆ ನಂದ ಸಾಮ್ರಾಜ್ಯದಲ್ಲಿ ಅಮಾತ್ಯ ರಾಕ್ಷಸ ಅಂತ ಹೇಳಿ ಒಬ್ಬ ಮಂತ್ರಿ ಇರ್ತಾನೆ. ತುಂಬಾ ಬುದ್ಧಿವಂತನೂ ಕೂಡ ಹೌದು. ಈ ರಾಕ್ಷಸನನ್ನ ಚಾಣಕ್ಯ ಅರೆಸ್ಟ್ ಮಾಡಲ್ಲ, ಬಂಧಿಸೋದಿಲ್ಲ. ಇವನನ್ನ ಕರ್ಕೊಂಡು ಬಂದು ಈ ಚಂದ್ರಗುಪ್ತ ಮೌರ್ಯನ ಮಂತ್ರಿಯನ್ನಾಗಿ ಮಾಡ್ತಾನೆ. ಯಾಕಂದ್ರೆ ಈತ ತುಂಬಾ ಇಂಟೆಲಿಜೆಂಟ್ ಇರ್ತಾನೆ. ನೋಡಿ, ಈ ರಾಕ್ಷಸ ನಂದರ ಸಾಮ್ರಾಜ್ಯದಲ್ಲಿ ಇದ್ದವನು ಇವನ ಮೇಲೆ ದ್ವೇಷ ತೀರ್ಸ್ಕೊಳ್ಬಹುದಾಗಿತ್ತಲ್ಲ, ಇಬ್ರು ಕೂಡ ಇಲ್ಲ, ಅವರನ್ನ ಬಳಸ್ಕೊಳ್ತಾರೆ. ಇದು ನಿಜವಾದ ರಾಜತಾಂತ್ರಿಕತೆ, ಇದು ನಿಜವಾದ ಬುದ್ಧಿಮತ್ತೆ. ನಾವು ಶತ್ರುಗಳನ್ನ ನಾಶ ಮಾಡ್ತೀವಿ, ನಾವು ಅವ್ರ ಮೇಲೆ ಸೇಡ್ ತೀರ್ಸ್ಕೊಳ್ತೀವಿ ಅಂತ ಕೂತ್ವಿ ಅನ್ಕೊಳ್ರಿ, ನಮ್ಮ ಬದುಕನ್ನ ನಾವು ಹಾಳು ಮಾಡ್ಕೊಳ್ತೀವಿ. ಯಾಕಂದ್ರೆ ನಮ್ಮ ಎನರ್ಜಿಯನ್ನ ಒಳ್ಳೇದ್ರಲ್ಲಿ ಬಳಸ್ಕೊಳ್ಳೋ ಬದಲು ಕೆಟ್ಟದಕ್ಕೆ ತೊಡಸ್ಕೊಂಡ್ ಹಾಗೆ ಅನಗತ್ಯ ಕೆಲಸ ಅದು, ವೇಸ್ಟ್ ಆಫ್ the time. ಅದಾದ್ಮೇಲೆ ಮತ್ತೊಂದು ಎಮೋಷನ್, ಓವರ್ ಥಿಂಕಿಂಗ್. ಏನಾದ್ರೂ ಮಾಡ್ಬೇಕು ಅನ್ನೋಕ್ಕಿಂತ ಮುಂಚೆನೆ ನೂರಾರು ಬಾರಿ ಅದ್ರ ಬಗ್ಗೆನೇ ವಿಚಾರ ಮಾಡ್ತಾ ಕೂತ್ಕೊಳ್ಳೋದು. ಹಾಗಾಗತ್ತಾ, ಹೀಗಾಗತ್ತಾ, ಹೀಗಾದ್ರೆ ಹೇಗೆ, ಹಾಗಾದ್ರೆ ಹೇಗೆ. ಅದಕ್ಕೊಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ, ಸುಮಾರು 2000 ಇಸ್ವಿಗಳಲ್ಲೆಲ್ಲ ಇಂಟರ್ನೆಟ್ ಜೋರಾಗಿ ಬೆಳೀತಾ ಇತ್ತು. 1990, 91, 92, 93 ಈ ಟೈಮ್ನೆಲ್ಲ ಸಿಕ್ಕಾಪಟ್ಟೆ ಫಾಸ್ಟ್ ಆಗಿತ್ತು. 1996ರಲ್ಲಿ ಜೆಫ್ ಬೆಜೋಸ್ ಅನ್ನುವಂತ ಒಬ್ಬ ವ್ಯಕ್ತಿ ಅಮೆಜಾನ್ ಅನ್ನ ಹಿಂದೂ ಮುಂದೆ ನೋಡದೆ ಆರಂಭ ಮಾಡ್ಬಿಡ್ತಾನೆ. ಅಮೆಜಾನ್ ನ ಈತ ಆರಂಭ ಮಾಡಿದ್ದು ಬುಕ್ ಗಳನ್ನ ಸೆಲ್ ಮಾಡೋಕೆ ಆನ್ಲೈನ್ ನಲ್ಲಿ. ಆದ್ರೆ ಇವತ್ತು ಅಮೆಜಾನ್ ಯಾವ ಲೆವೆಲ್ ನಲ್ಲಿ ಬೆಳೆದಿದೆ ನೋಡಿದೀರಾ? ಇದ್ರ ಅರ್ಥ ಇಷ್ಟೇ, ಅತಿಯಾಗಿ ಓವರ್ ಥಿಂಕಿಂಗ್ ಮಾಡ್ತಾ ಕೂತ್ಕೊಳ್ಬಾರ್ದು, ಮೊದಲು ಕೆಲಸದಲ್ಲಿ ಧುಮುಕಿ ಬಿಡ್ಬೇಕು. ಪರ್ಫೆಕ್ಷನಿಸ್ಟ್ ಆಗ್ಲಿಕ್ಕೆ ವೇಟ್ ಮಾಡ್ಬೇಡ್ರಿ. ನಮ್ಮ ಬದುಕು ನಮ್ಮನ್ನ ನಾವು ಹುಟ್ಟಿರೋದು ಮಿಸ್ಟೇಕ್ ಗಳನ್ನ ಮಾಡ್ಲಿಕ್ಕೆ. ಮಿಸ್ಟೇಕ್ ಗಳನ್ನ ಮಾಡ್ರಿ ಪರವಾಗಿಲ್ಲ, ಹಾಗಂತ ಪರ್ಫೆಕ್ಷನಿಸ್ಟ್ ಆಗೋಕೆ ವೇಟ್ ಮಾಡ್ಬೇಡ್ರಿ. ಬದುಕಿನಲ್ಲಿ ಯಾರು ಕೂಡ ಪರ್ಫೆಕ್ಟ್ ಇಲ್ಲ. ನೀವು ಪರ್ಫೆಕ್ಷನಿಸ್ಟ್ ಆಗ್ಬೇಕು ಅಂತ ಓವರ್ ಥಿಂಕ್ ಮಾಡ್ಕೊಳ್ತಾ ಕೂತ್ಕೊಂಡ್ರಿ, ಹಿಂದುಳಿದು ಬಿಡ್ತೀರಿ.
ಹಾಗೇನೆ ಪ್ರೈಡ್ ಅಂತ ಒಂದು ಬರುತ್ತೆ, ಅಭಿಮಾನ. ಒಂದು ಉದಾಹರಣೆ ನಾವು ನೋಡ್ಬೇಕು ಅಂತ ಅಂದ್ರೆ ಕೊಡಾಕ್ ಅನ್ನುವಂತ ಒಂದು ಕಂಪನಿ ಬರುತ್ತೆ. ಇದು ಕ್ಯಾಮ್ರಾಗಳನ್ನ ರೆಡಿ ಮಾಡ್ತಾ ಇತ್ತು, ಹಾಗೇನೆ ಕ್ಯಾಮ್ರಾ ಫಿಲ್ಮ್ಗಳನ್ನು ಕೂಡ ರೆಡಿ ಮಾಡ್ತಾ ಇತ್ತು. ಈ ತರದ ಕ್ಯಾಮ್ರಾಗಳನ್ನ ಹಿಂದೆ ನೋಡಿರ್ತೀರಿ ನೀವು. ಈ ಫಿಲ್ಮ್ ಗಳನ್ನ ಇದರಲ್ಲಿ ಹಾಕೋದು, ಇದು ಫೋಟೋ ಕ್ಯಾಪ್ಚರ್ ಮಾಡುತ್ತೆ. ಆಮೇಲೆ ಅದನ್ನ ಹೋಗಿ ಲ್ಯಾಬ್ ನಲ್ಲಿ ತೊಳಿತಾರೆ, ಅದೇನಾಗತ್ತೆ, ಫೋಟೋ ಆಗಿ ಮೂಡಿ ಬರುತ್ತೆ. ಸೊ ಈ ಕೊಡಾಕ್ ಕಂಪನಿನ ಏನ್ ಮಾಡ್ತು ಅಂದ್ರೆ ಡಿಜಿಟಲ್ ಫೋಟೋಗ್ರಫಿಯನ್ನ ಇವರೇ ಇನ್ವೆಂಟ್ ಮಾಡ್ತಾರೆ, ಸಂಶೋಧನೆಯನ್ನ ಮಾಡ್ತಾರೆ, ಅನ್ವೇಷಣೆ ಮಾಡ್ತಾರೆ. ಆದ್ರೂ ಕೂಡ ಡಿಜಿಟಲ್ ಕ್ಯಾಮ್ರಾನ ಇವ್ರು ಜಾಸ್ತಿ ಪ್ರಮೋಟ್ ಮಾಡಲ್ಲ. ಇವ್ರು ಮತ್ತೆ ಇದನ್ನೇ ಮುಂದುವರಿಸ್ತಾರೆ. ಇನ್ವೆಂಟ್ ಮಾಡಿದ್ದು ಡಿಜಿಟಲ್ ಕ್ಯಾಮ್ರಾನ, ಆದ್ರೆ ಹೆಚ್ಚು ಮತ್ತೆ ಮಾರ್ಕೆಟ್ಗೆ ಬಿಟ್ಟಿದ್ದು ಇದನ್ನ. ಆದ್ರೆ ಇದರ ಅರ್ಥ ಏನು? ಜನ ಬಯಸ್ತಾ ಇದ್ದದ್ದು ಡಿಜಿಟಲ್, ಬಟ್ ಇವ್ರು ಅಂಟ್ಕೊಂಡಿದ್ದು ಮತ್ತೆ ಇದೇ ಫಿಲ್ಮ್ಗಳಿಗೆ. ಯಾರು ಬೇಡ್ತಾರೆ ಇದನ್ನ ಬಿಟ್ಟು ಬಿಟ್ರು ಜನ. ಜನ ಕೊಂಡುಕೊಳ್ಳೋದ ಬಿಟ್ಟು ಬಿಟ್ರು. ಇವತ್ ಹೆಸರು ಕೇಳ್ತಾರೆ ನೀವು ಕೊಡಕ್ ಅನ್ನುವಂತ ಕಂಪನಿ. ಎಲ್ಲಾ ಕಡೆ ಕೆನಾನ್, ಸೋನಿ ಇದೇ ಕಂಪನಿಗಳು ಬೆಳೀತಾ ಇದೆ ಅಲ್ಲ. ಯಾಕೆ? ಯಾಕಂದ್ರೆ ಅವರು ಟೆಕ್ನಾಲಜಿ ಜೊತೆಗೆ ಅಪ್ಗ್ರೇಡ್ ಆದ್ರು. ನಮ್ದು ಇದೇ ಶ್ರೇಷ್ಠ, ಇದೇ ನಮ್ದು ಚೆನ್ನಾಗಿದೆ ಅಂತ ಕುಳಿತುಕೊಂಡ್ ಬಿಡ್ಲಿಲ್ಲ, ಹೌದಲ್ವಾ? ಸೊ ಹಾಗಾಗಿ ನಮ್ಮದು ಅದೇ ಚೆನ್ನಾಗಿದೆ, ನಾವು ಅದಕ್ಕೆ ಅಂಟ್ಕೊಂಡ್ ಬಿಡ್ತೀವಿ ಅಂತ ಕೂತ್ಕೊಳ್ಳೋ ಹಾಗಿಲ್ಲ. ಅದು ಒಂಬತ್ತನೇ ಎಮೋಷನ್. ಇನ್ನು ಕೊನೆ ಎಮೋಷನ್ ಏನಂತ ಅಂದ್ರೆ ಲೇಸಿನೆಸ್. ಉಸೇನ್ ಬೋಲ್ಟು 2008-9ರಲ್ಲಿ 9.58 ಸೆಕೆಂಡ್ ಓಡೋದಿದೆ ಅಂತ ಹೇಳ್ಕೊಂಡು ರೆಸ್ಟ್ ಮಾಡ್ಬೋದಾಗಿತ್ತಲ್ಲ ಜೀವನ ಪೂರ್ತಿ. ಬರೀ 9 ಸೆಕೆಂಡ್, 9.58 ಸೆಕೆಂಡ್ ಓಡೋಕೆ ಈ ವ್ಯಕ್ತಿ 10 ವರ್ಷಕ್ಕಿಂತ ಹೆಚ್ಚು ಕಾಲ ಪ್ರಯತ್ನ ಪಟ್ಟಿದ್ದ. ಆ ಪ್ರಯತ್ನದಿಂದ ಜಗತ್ತಿನ ಶ್ರೇಷ್ಠ ಓಟಗಾರ ಅನಿಸ್ಕೊಂಡ. ಈ ಲೇಸಿನೆಸ್ ನಿಮ್ಮಿಂದ ಯಾವಾಗ ದೂರ ಹೋಗುತ್ತೆ ಅಥವಾ ನೀವು ಅದರಿಂದ ಯಾವಾಗ ಆಚೆ ಬರ್ತೀರಿ, ಅವಾಗ ನೀವು ಗ್ರೇಟ್ ಅನ್ಸ್ಕೊಳ್ತೀರಿ. ಲೇಸಿನೆಸ್ ನಿಮ್ಮಲ್ಲಿ ಇರುವಂತ ಸಾಮರ್ಥ್ಯವನ್ನ ಏನ್ ಮಾಡುತ್ತೆ? ಕೊಂದು ಬಿಡುತ್ತೆ. ನೆನ್ಪಿಟ್ಕೊಳ್ರಿ, ನಿಮ್ಮನ್ನ ಲೇಸಿನೆಸ್ ಅನ್ನುವಂತಹ ಒಂದು ಕೆಟ್ಟ ಹವ್ಯಾಸ ನಿಮ್ಮಲ್ಲಿರುವಂತಹ ಎಲ್ಲ ಸಾಮರ್ಥ್ಯವನ್ನ ಹಾಳು ಮಾಡಿಬಿಡುತ್ತೆ. ಆ ಕಾರಣಕ್ಕಾಗಿ ಈ 10 ಕೆಟ್ಟ ಎಮೋಷನ್ಗಳನ್ನ, ಈ 10 ಅನವಶ್ಯಕ ಎಮೋಷನ್ಗಳನ್ನ ನಿಮ್ಮಿಂದ ಹಂತ ಹಂತವಾಗಿ ದೂರ ಮಾಡಿ. ಅದಷ್ಟೇ ಅಲ್ಲ, ಈ ಕ್ಷಣನೇ ಈ ವಿಡಿಯೋ ನೋಡಿದ ನಂತರ ಯಾವ ಎಮೋಷನ್ ನಿಂದ ನೀವು ಆಚೆ ಬರ್ತೀರಿ ಅಂತ ಕಮೆಂಟ್ ಸೆಕ್ಷನ್ ಬರೀರಿ. ಅದು ಇವತ್ತಿನ ಟಾರ್ಗೆಟ್. ಪ್ರತಿದಿನ ಡೈರಿ ಮರೀದೆ ಬರೀತಾ ಹೋಗ್ರಿ, ಅಂದಾಗ ಮಾತ್ರ ಗೆಲುವು ಅನ್ನೋದು ನಿಮ್ಗೆ ಸಿಕ್ಕೇ ಸಿಗತ್ತೆ. ಬದುಕಿನಲ್ಲಿ ಯಾವುದೇ ಕಾರಣಕ್ಕೂ ಎದೆಗುಂದಬೇಡಿ, ಯಾವುದೇ ಕಾರಣಕ್ಕೂ ಹಿಂಜರಿಬೇಡಿ. ನಿಮ್ಮಲ್ಲಿ ಸಾಮರ್ಥ್ಯ ಇರುತ್ತೆ. ಹಂತ ಹಂತವಾಗಿ ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಬೆಳೀತಾ ಹೋಗ್ಬೇಕು. ಒಂದೇ ದಿನದಲ್ಲಿ, ಒಂದೇ ವರ್ಷದಲ್ಲಿ ಯಶಸ್ಸನ್ನು ಸಿಗಲ್ಲ. ಅದಕ್ಕೆ ತಪಸ್ಸು ಬೇಕು. ಆ ತಪಸ್ಸು ನಿಮ್ಮ ಶ್ರಮ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.